ಆತ್ಮೀಯ ವಿದ್ಯಾರ್ಥಿಗಳೇ, ಅದರಲ್ಲಿ ಪ್ರಮುಖವಾಗಿ SSLC ತರಗತಿಗೆ ಸಂಬಂಧಪಟ್ಟಂತೆ LBA ಆಧಾರಿತ ಪಾಠದ ಪ್ರಶ್ನೋತ್ತರಗಳು ಬಿಡಿಸ್ತಕ್ಕಂತಹ ಒಂದು ಪ್ರಯತ್ನ, ಅದರಲ್ಲಿ ಬರ್ತಕ್ಕಂತಹ ಒಂದು ವಿಷಯ ಸಮಾಜ ವಿಜ್ಞಾನ. ಇವತ್ತಿನ ಒಂದು ತರಗತಿಯಲ್ಲಿ ಅಧ್ಯಾಯ 18 ಅಂದರೆ ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಪಟ್ಟಂತಹ ಒಂದು ಅಂಕದ ಪ್ರಶ್ನೆಗಳನ್ನು ಇವತ್ತಿನ ಅವಧಿಯಲ್ಲಿ ಚರ್ಚಿಸೋಣ ವಿದ್ಯಾರ್ಥಿಗಳೇ. ಅದರಲ್ಲಿ ಒಂದು ಮೊದಲ ಪ್ರಶ್ನೆ ಏನು ಅಂದರೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಸ್ಥಾಪಕರು ಯಾರು ಅಂತ ಹೇಳಿ ಕೇಳಿದಾಗ A.O. Hume ಅಂತ ಹೇಳಿ ಕರಿತೀವಿ. ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಸ್ಥಾಪನೆಯಾಗಿರ್ತಕ್ಕಂಥದ್ದು 1885ರಲ್ಲಿ. ಅವತ್ತಿನ ಒಂದು ಸ್ಥಾಪಕರು A.O. Hume ಅಂತ ಹೇಳಿ ಗುರುತಿಸ್ತೀವಿ. ಅದೇ ರೀತಿಯಾಗಿ ಮರಾಠ ಪತ್ರಿಕೆಯನ್ನ ಪ್ರಾರಂಭಿಸಿದವರು ಯಾರು ಅಂತೇಳಿ ಎರಡನೆಯ ಒಂದು ಪ್ರಶ್ನೆ. ಈ ಮರಾಠ ಪತ್ರಿಕೆಯನ್ನ ಪ್ರಾರಂಭಿಸಿದವರು ಬಾಲ್ ಗಂಗಾಧರ್ ತಿಲಕರು. ಅದೇ ರೀತಿ ಸ್ವರಾಜ್ಯ ಪಕ್ಷ ಸ್ಥಾಪನೆಯಾದ ವರ್ಷ ಯಾವುದು ಅಂತಕ್ಕಂತಹ ಒಂದು ಮೂರನೆಯ ಪ್ರಶ್ನೆ. ಈ ಸ್ವರಾಜ್ಯ ಪಕ್ಷ ಸ್ಥಾಪನೆಯಾಗಿರ್ತಕ್ಕಂಥದ್ದು 1923ರಲ್ಲಿ ಅಂತ ಹೇಳಿ ಗುರುತಿಸ್ತೀವಿ. ಇನ್ನು ನಾಲ್ಕನೆಯ ಒಂದು ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಯಾರಾಗಿದ್ದರು ಅಂತಕ್ಕಂತಹ ಒಂದು ಪ್ರಶ್ನೆ. ಈ ಭಾರತೀಯ ರಾಷ್ಟ್ರೀಯ ಹರಿಪುರ ಕಾಂಗ್ರೆಸ್ ಅಧಿವೇಶನ ಅಂತಕ್ಕಂಥದ್ದು 1938ರಲ್ಲಿ ನಡೆದಿರ್ತಕ್ಕಂಥ ಒಂದು ಅಧಿವೇಶನ. ಈ ಅಧಿವೇಶನದ ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ಸುಭಾಷ್ ಚಂದ್ರ ಬೋಸರು ಅಂತ ಹೇಳಿ ಗುರುತಿಸ್ತೀವಿ. ಅದೇ ರೀತಿ ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನ ಮಂಡಿಸಿದವರು ಯಾರು ಅಂತಕ್ಕಂಥ ಒಂದು ಪ್ರಶ್ನೆ. ಈ ಸಂಪತ್ತಿನ ಸೋರಿಕೆ ಸಿದ್ಧಾಂತ ಅಂದ್ರೆ ಏನು? ಭಾರತದ ಸಂಪತ್ತು ಇಂಗ್ಲೆಂಡಿಗೆ ಯಾವ ರೀತಿಯಾಗಿ ಹರಿದು ಹೋಗುತ್ತಿತ್ತು ಅಂತಕ್ಕಂಥದ್ದನ್ನ ಅಂಕಿ ಅಂಶಗಳ ಆಧಾರದ ಮೇಲೆ ದಾದಾಬಾಯಿ ನೌರೋಜಿಯವರು ಮಂಡಿಸಿರ್ತಕ್ಕಂಥ ಒಂದು ಸಿದ್ಧಾಂತ. ಅಂದ್ರೆ ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನ ಮಂಡಿಸಿರ್ತಕ್ಕಂಥವರು ದಾದಾಬಾಯಿ ನವರೋಜಿ ಅಂತ ಹೇಳಿ ಕರಿತೀವಿ. ಅದೇ ರೀತಿ ಮುಂದಿನ ಪ್ರಶ್ನೆ, ಭಾರತದ ಪ್ರಪ್ರಥಮ ಪ್ರಧಾನ ಮಂತ್ರಿ ಯಾರು? ಅಂದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಭಾರತದ ಪ್ರಥಮ ಪ್ರಧಾನಮಂತ್ರಿ ಯಾರು ಅಂದ್ರೆ ಜವಾಹರ್ಲಾಲ್ ನೆಹರು ಅವರು ಅಂತ ಹೇಳಿ ಕರಿತೀವಿ. ನಂತರದ ಒಂದು ಪ್ರಶ್ನೆ, ಪ್ರಮುಖ ಮಂದಗಾಮಿ ನಾಯಕರನ್ನು ಹೆಸರಿಸಿ ಅಂತಕ್ಕಂಥದ್ದು. ಇಲ್ಲಿ ಮಂದಗಾಮಿಗಳು, ತೀವ್ರವಾದಿಗಳು, ಕ್ರಾಂತಿಕಾರಿಗಳು ಹೀಗೆ ಏನ್ ಮಾಡ್ತೀವಿ, ಸ್ವಾತಂತ್ರ್ಯ ಹೋರಾಟದ ನಾಯಕರನ್ನ ಅವರು ನಿರ್ವಹಿಸಿರುವ ತತ್ವಗಳ ಆಧಾರದ ಮೇಲೆ ವಿಂಗಡಣೆಯನ್ನ ಮಾಡ್ತೀವಿ. ಅದರಲ್ಲಿ ಪ್ರಮುಖವಾಗಿ ಮಂದಗಾಮಿ ನಾಯಕರು ಯಾರ್ಯಾರು ಅಂದ್ರೆ ಅರವಿಂದ್ ಘೋಷ್, ಲಾಲಾ ಲಜಪತ್ ರಾಯ್, ಬಾಲ್ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರ ಪಾಲ್ ಹೀಗೆ ಇವರು ಮಂದಗಾಮಿ ನಾಯಕರ ಪ್ರಮುಖ ನಾಯಕರು ಅಂತ ಹೇಳಿ ಇವರನ್ನ ಗುರುತಿಸ್ತೀವಿ. ಒಂದು ನಂತರದ ಹೋರಾಟ 1905ರಲ್ಲಿ ಬಂಗಾಳ ವಿಭಜನೆ ಮಾಡಲು ಕಾರಣ ಏನು? ಬಂಗಾಳನ್ನ ವಿಭಜಿಸ್ಲಿಕ್ಕೆ ಕಾರಣ ಏನು ಅಂದ್ರೆ ಬ್ರಿಟಿಷರ ವಿರುದ್ಧವಾಗಿ ಪ್ರಾರಂಭವಾಗಿರ್ತಕ್ಕಂಥ ಒಂದು ಹೋರಾಟಗಳನ್ನ ದಮನ ಮಾಡುವ ಉದ್ದೇಶದಿಂದ ಬಂಗಾಳ ವಿಭಜನೆಯ ನೀತಿಯನ್ನ ಜಾರಿಗೆ ತರ್ತಾರೆ ಬ್ರಿಟಿಷರು 1905ರಲ್ಲಿ. ಆದ್ರೆ ಮತ್ತೆ ಇದನ್ನ ತೀವ್ರ ಪ್ರತಿರೋಧಗಳ ನಡುವೆ 1911ರಲ್ಲಿ ಈ ಬಂಗಾಳ ವಿಭಜನೆಯನ್ನ ರದ್ದುಪಡಿಸಲಾಗ್ತದೆ ಅಂತ ಹೇಳಿ ಗುರುತಿಸ್ತೀವಿ. ಕ್ವಿಟ್ ಇಂಡಿಯಾ ಚಳುವಳಿಯ ಕಾಂಗ್ರೆಸ್ಸೇತರ ನಾಯಕರು ಯಾರು ಅಂತಕ್ಕಂತಹ ಒಂದು ಮುಂದಿನ ಪ್ರಶ್ನೆ. ಅಂದ್ರೆ ಕ್ವಿಟ್ ಇಂಡಿಯಾ ಚಳುವಳಿಯ ಕಾಂಗ್ರೆಸ್ಸೇತರ ನಾಯಕರು ಯಾರು ಅಂದ್ರೆ ಜಯಪ್ರಕಾಶ್ ನಾರಾಯಣ್ ಅಂತ ಹೇಳಿ ಗುರುತಿಸ್ತೀವಿ. ಅದೇ ರೀತಿ ಮತ್ತೊಂದು ಮುಂದಿನ ಪ್ರಶ್ನೆ ಏನು ಅಂದ್ರೆ ಗಾಂಧೀಜಿಯವರು ಚಂಪಾರಣ್ಯ ಅಂತಕ್ಕಂಥ ಒಂದು ಸತ್ಯಾಗ್ರಹವನ್ನ ಪ್ರಾರಂಭ ಮಾಡ್ತಾರೆ. ಆ ಸತ್ಯಾಗ್ರಹ ಪ್ರಾರಂಭ ಮಾಡ್ಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಏನು ಅಂದ್ರೆ ನೀಲಿ ಬೆಳೆಗಾರರನ್ನ ಬೆಂಬಲಿಸಿದರು. ಅಂದ್ರೆ ನೀಲಿ ಬೆಳೆಗಾರರ ಮೇಲೆ ಕೆಲವೊಂದಿಷ್ಟು ಬ್ರಿಟಿಷರು ಕಟ್ಟುಪಾಡುಗಳನ್ನ ವಿಧಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಅದರ ವಿರುದ್ಧವಾಗಿ ನೀಲಿ ಬೆಳೆಗಾರರನ್ನ ಬೆಂಬಲಿಸುವ ಸಲುವಾಗಿ ಪ್ರಾರಂಭಿಸಿರ್ತಕ್ಕಂಥ ಒಂದು ಚಳುವಳಿ ಚಂಪಾರಣ್ಯ ಸತ್ಯಾಗ್ರಹ ಅಂತ ಹೇಳಿ ಗುರುತಿಸ್ತೀವಿ. ಅದೇ ರೀತಿಯಾಗಿ ಒಂದು ಮುಂದಿನ ಪ್ರಶ್ನೆ, ಅಲಿ ಸಹೋದರರು ಮುನ್ನಡೆಸಿದ ಚಳುವಳಿ ಯಾವುದು? ಅಲಿ ಸಹೋದರರು ನಮ್ಮ ಭಾರತದಲ್ಲಿ ಒಂದು ಚಳುವಳಿಯನ್ನ ಪ್ರಾರಂಭಿಸ್ತಾರ. ಆ ಚಳುವಳಿ ಯಾವುದು ಅಂದ್ರೆ ಖಿಲಾಫತ್ ಚಳುವಳಿ ಅಂತ ಹೇಳಿ ಕರಿತೀವಿ. ಅಲಿ ಸಹೋದರ ಯಾರು ಅಂದ್ರೆ ಮಹಮ್ಮದ್ ಅಲಿ ಮತ್ತು ಶೌಕತ್ ಅಲಿ ಅಂತ ಹೇಳಿ ಗುರುತು. ಈ ಇಬ್ಬರು ನಾಯಕರು ಪ್ರಾರಂಭಿಸಿರ್ತಕ್ಕಂತಹ ಒಂದು ಚಳುವಳಿ ಯಾವುದು ಅಂದ್ರೆ ಖಿಲಾಫತ್ ಚಳುವಳಿ ಅಂತ ಹೇಳಿ ಗುರುತಿಸ್ತೀವಿ. ದೇಶೀಯ ಭಾಷಾ ಪತ್ರಿಕೆಗಳ ನಿಯಂತ್ರಣ ಕಾಯ್ದೆಯನ್ನ ಜಾರಿಗೆ ತಂದವರು ಯಾರು ಅಂದ್ರೆ ಲಾರ್ಡ್ ಲಿಟ್ಟನ್. ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದ ವರ್ಷ 1885. ಗೀತಾ ರಹಸ್ಯ ಅಂತಕ್ಕಂಥ ಒಂದು ಕೃತಿಯನ್ನ ಬರೆದವರು ಯಾರು ಅಂದ್ರೆ ಬಾಲ್ ಗಂಗಾಧರ್ ತಿಲಕ್. ಇದೇ ರೀತಿ ಮೊದಲೊಂದು ಪ್ರಶ್ನೆಯಾಗಿತ್ತು, ಮರಾಠ ಪತ್ರಿಕೆಯನ್ನ ಪ್ರಾರಂಭಿಸಿದವರು ಯಾರು ಅಂದ್ರೆ ಬಾಲ್ ಗಂಗಾಧರ್ ತಿಲಕ್. ಅದೇ ರೀತಿ ಗೀತಾ ರಹಸ್ಯ ಅಂತಕ್ಕಂಥ ಒಂದು ಕೃತಿಯನ್ನ ಜೈಲಿನಲ್ಲಿದ್ದುಕೊಂಡು ಬರೆದಿರ್ತಕ್ಕಂತಹ ಒಂದು ಕೃತಿ. ಈ ಕೃತಿಯನ್ನ ಬರೆದವರು ಬಾಲ್ ಗಂಗಾಧರ್ ತಿಲಕರು ಅಂತ ಹೇಳಿ ಗುರುತಿಸ್ತೀವಿ. ಅದೇ ರೀತಿ ಭಾರತದಲ್ಲಿದ್ದ ರಹಸ್ಯ ಸಂಘಟನೆಗಳು ಯಾವುವು ಅಂದ್ರೆ ಸಂಘಟನೆಗಳು ರಹಸ್ಯವಾಗಿ ಕಾರ್ಯಾಚರಣೆಯನ್ನ ಮಾಡ್ತಕ್ಕಂಥ ಎರಡು ಸಂಘಟನೆಗಳು ಈ ಒಂದು ಸಂದರ್ಭದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದವು. ಆ ಎರಡು ಸಂಘಟನೆಗಳು ಯಾವುವು ಅಂದ್ರೆ ಅನುಶೀಲನಾ ಸಮಿತಿ ಮತ್ತು ಅಭಿನವ ಭಾರತ ಅಂತಕ್ಕಂಥ ಎರಡು ರಹಸ್ಯ ಸಂಘಟನೆಗಳು.
ಖಿಲಾಫತ್ ಚಳುವಳಿಯ ನೇತೃತ್ವ ವಹಿಸಿದವರು ಯಾರು ಅಂದ್ರೆ ಮಹಮ್ಮದ್ ಅಲಿ ಮತ್ತು ಶೌಕತ್ ಅಲಿ ಅಂತ ಹೇಳಿ ಕರಿತೀವಿ. ಲಾಹೋರ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದವರು ಯಾರು ಅಂದ್ರೆ ಜವಾಹರ್ಲಾಲ್ ನೆಹರು. ಇವರನ್ನ ಭಾರತದ ಮೊದಲ ಪ್ರಧಾನಮಂತ್ರಿ ಅಂತ ಹೇಳಿನೂ ಸಹಿತ ಗುರುತಿಸ್ತೀವಿ. ಕ್ವಿಟ್ ಇಂಡಿಯಾ ಚಳುವಳಿ ಪ್ರಾರಂಭವಾಗಿರ್ತಕ್ಕಂತಹ ಒಂದು ವರ್ಷ ಯಾವುದು ಅಂದ್ರೆ 1942. ಫಾರ್ವರ್ಡ್ ಬ್ಲಾಕ್ ಪಕ್ಷದ ಸ್ಥಾಪಕರು ಯಾರು ಅಂದ್ರೆ ಸುಭಾಷ್ ಚಂದ್ರ ಬೋಸರು ಅಂತ ಹೇಳಿ ಗುರುತಿಸ್ತೀವಿ. ಜನತಾ ಮೂಕನಾಯಕ ಅಂತಕ್ಕಂಥ ಒಂದು ಪತ್ರಿಕೆಯನ್ನ ಪ್ರಾರಂಭಿಸಿದವರು ಡಾಕ್ಟರ್ BR Ambedkar. ಇವರನ್ನ ಭಾರತದ ಸಂವಿಧಾನದ ಶಿಲ್ಪಿ ಅಂತ ಹೇಳಿ ಸಹಿತ ಗುರುತಿಸ್ತೀವಿ. ಅದೇ ರೀತಿ ಅಲಿಪ್ತ ನೀತಿಯ ರೂವಾರಿ ಯಾರು ಅಂದ್ರೆ ಜವಾಹರ್ಲಾಲ್ ನೆಹರು ಅವರು ಅಂತ ಹೇಳಿ ಗುರುತಿಸ್ತೀವಿ. ಭಾರತದ ಕೊನೆಯ ವೈಸ್ರಾಯ್ ಯಾರು ಅಂದ್ರೆ ಲಾರ್ಡ್ ಮೌಂಟ್ ಬ್ಯಾಟನ್. ಭಾರತಕ್ಕೆ ಸ್ವಾತಂತ್ರ್ಯ ನೀಡಿರ್ತಕ್ಕಂಥ ವೈಸ್ರಾಯ್ ಯಾರು ಅಂದ್ರೆ ಲಾರ್ಡ್ ಮೌಂಟ್ ಬ್ಯಾಟನ್. ಸ್ವಾತಂತ್ರ್ಯ ನಂತರದ ಮೊದಲ ವೈಸ್ರಾಯ್ ಯಾರು ಅಂದ್ರೆ ಲಾರ್ಡ್ ಮೌಂಟ್ ಬ್ಯಾಟನ್ ಅಂತ ಹೇಳಿ ಗುರುತಿಸ್ತೀವಿ. ಅದೇ ರೀತಿ ಭಾರತ ಮತ್ತು ಪಾಕಿಸ್ತಾನ ಗಡಿ ಗುರುತಿಸಿದ ಆಯೋಗ ಯಾವುದು ಅಂದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಏನಾಯ್ತು, ಎರಡು ಭಾರತ ಅಂತಕ್ಕಂಥದ್ದು ಪಾಕಿಸ್ತಾನ ಮತ್ತು ಭಾರತ ಅಂತಕ್ಕಂಥ ಎರಡು ರಾಷ್ಟ್ರಗಳಾಗಿ ವಿಭಜನೆ ಆಯ್ತು. ಈ ಎರಡು ರಾಷ್ಟ್ರಗಳ ಗಡಿಯನ್ನ ನಿರ್ಧರಿಸ್ಲಿಕ್ಕೆ ಆಯೋಗವನ್ನ ನೇಮಿಸಲಾಯಿತು. ಆ ಆಯೋಗ ಯಾವುದು ಅಂದ್ರೆ ರ್ಯಾಡ್ಕ್ಲಿಫ್ ಆಯೋಗ ಅಂತ ಹೇಳಿ ಗುರುತಿಸ್ತೀವಿ. ಅದೇ ರೀತಿಯಾಗಿ ಪ್ರತ್ಯೇಕ ಮುಸ್ಲಿಂ ರಾಷ್ಟ್ರ ಬೇಡಿಕೆಯನ್ನ ಇಟ್ಟವ್ರು ಯಾರು? ಪ್ರಪ್ರಥಮವಾಗಿ ನಮಗೆ ಮುಸ್ಲಿಂ ರಾಷ್ಟ್ರ ಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಟವ್ರು ಯಾರು ಅಂದ್ರೆ ಮಹಮ್ಮದ್ ಅಲಿ ಜಿನ್ನಾ ಅವರು ಅಂತ ಹೇಳಿ ಗುರುತಿಸ್ತೀವಿ. ಇವತ್ತಿನ ತರಗತಿಯ ಒಂದು ಕೊನೆಯ ಪ್ರಶ್ನೆ, ಸ್ವರಾಜ್ಯವೇ ನನ್ನ ಜನ್ಮ ಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ ಎಂದು ಹೇಳಿದವರು ಯಾರು ಅಂದ್ರೆ ಬಾಲ್ ಗಂಗಾಧರ್ ತಿಲಕ್. ಮೊದಲಿಗೆ ಒಂದು ಪ್ರಶ್ನೆ ಆಗಿತ್ತು, ಸ್ವರಾಜ್ಯ ಪಕ್ಷದ ಸ್ಥಾಪಕರು ಯಾರು? ಅದೇ ರೀತಿಯಾಗಿ ಸ್ವರಾಜ್ಯ ಪಕ್ಷ ಸ್ಥಾಪನೆಯಾಗಿರ್ತಕ್ಕಂಥ ವರ್ಷ ಯಾವುದು ಅಂದ್ರೆ 1923 ಅಂತ ಹೇಳಿ ಕರಿತೀವಿ. ಇದೇ ರೀತಿ ಸ್ವರಾಜ್ಯ ನನ್ನ ಜನ್ಮ ಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ ಎಂದು ಹೇಳಿದವರು ಬಾಲ್ ಗಂಗಾಧರ್ ತಿಲಕರು. ಇವತ್ತಿನ ಒಂದು ತರಗತಿಯಲ್ಲಿ ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಆತ್ಮೀಯ ವಿದ್ಯಾರ್ಥಿಗಳ ಇಲ್ಲಿ ಚರ್ಚಿಸಲಾಗಿದೆ. ಮತ್ತೊಂದಿಷ್ಟು ಪ್ರಶ್ನೆಗಳೊಂದಿಗೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.